ಸೊ ಈ ಜರ್ನಿಯಲ್ಲಿ ಆವಾಗ ನೋಡಿ, ಗಣೇಶ್ ಅವರು ಒಂದು ಸಣ್ಣ ಪಾತ್ರಕ್ಕೆ ಬಂದಿದ್ದರು, ವಿಜಯ್ ಅವ್ರು ಬಂದಿದ್ದರು. ವಿಜಯ್ ಅವ್ರು ನಾನು ಸಮ್ಮರ್ ಸಾಲ್ಟ್ ಹೊಡಿತೀನಿ ಅಂತೆಲ್ಲ ತೋರಿಸೋದು. ಏನೇ ಈ ಹುಡುಗ ಇಲ್ಲಿ ನಿಂತ ಕಡೆ ಹಂಗೆ ಸಮ್ಮರ್ ಸಾಲ್ಟ್ ಹೊಡಿತಾರಂತ ವಿಜಯ್, ದುನಿಯಾ ವಿಜಯ್. ನಮಗೆ ಶಾಕ್ ಆಗೋದು. ಸಿ, ಆ್ಯಂಡ್ ಆ ಟ್ಯಾಲೆಂಟ್ನ ಗುರುತಿಸಿ ಕನ್ನಡದವರು ಇವತ್ತು ಅವ್ರನ್ನ ದೊಡ್ಡ ಹೀರೋ ಮಾಡಿದ್ದಾರೆ. ಗಣೇಶ್ ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಇವಾಗ. ಅರುಣ್ ಸಾಗರ್ ಯಾವುದೋ ಒಂದು ಬೇರೆ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳಿ ಗಣೇಶ್ ಅವ್ರು ಬಂದಿದ್ದಪ್ಪ, ಒಂದು ವಾರದ ಅಷ್ಟೇ ಬಂದಿದ್ದು. ಅದ್ಭುತವಾಗಿ ಎಲ್ಲ ಥರದ್ದು ಮಾಡಿಬಿಡೋರು, ಅಣ್ಣವ್ರ ಥರ ಮಾಡೋರು, ವಿಷ್ಣು ಸರ್ ಥರ ಮಾಡೋರು, ಎಲ್ಲ ವೆರೈಟಿ ವೆರೈಟಿ ಮಿಮಿಕ್ರಿ ಮಾಡೋರು. ಅಷ್ಟು ಚೆನ್ನಾಗಿ ಆ ಪಾತ್ರನ ನಿಭಾಯಿಸಿದ್ರು. Then he became a hero. So ಆ ಥರ I think it's a matter of time. ನನ್ನನ್ನು ನೋಡಿದವ್ರು ಸಾಕಷ್ಟು ಜನ ಹೇಳ್ತಾರೆ, ಸರ್ ನಿಮ್ಮನ್ನು ಆವಾಗಿಂದ ನೋಡಿದ್ದೀವಿ, ಹಂಗೆ ಇದ್ದೀರಾ ಸರ್, ಚೆನ್ನಾಗಿ ಮಾಡ್ತೀರಾ ಸರ್ ಅಂತ. I think ಆ ಪ್ರೀತಿನೇ ನಮ್ಮನ್ನು ಬೆಳೆಸ್ತಾ ಹೋಗುತ್ತೆ. And today I am happy. ಒಂದು ಹಂತ ನೀವು ಹೇಳ್ತೀರಲ್ಲ ಸ್ಟೇಜು, ಆ ಸ್ಟೇಜಲ್ಲಿ ಈಗ ನೋಡಿದಾಗ ಹೌದು, ಎಲ್ಲ ತುಂಬ ಒಂದು ಗುಂಪಲ್ಲಿ ನಾವು ಕಳೆದೋಗದೆ ಎಲ್ಲರ ಮಧ್ಯೆ ಅದು ಬರ್ತಾ ಇದ್ದೀವಿ.
ಮುಗಿಬೇಕಷ್ಟೆ.
ನಮ್ಮ ಟೈಮ್ ಸಿ it's A ನಾನು ಹೇಳ್ತಾ ಇದ್ದೀನಲ್ಲ, I think this year ನಾನು ಬ್ಯುಸಿಯೆಸ್ಟ್ ಆಗ್ತೀನಿ, ಅದಂತೂ ಹೌದು. ಯಾಕಂದರೆ
ನಿಮಗೆ ಈಗಲೂ ಸಂತೋಷ್ Theatre ಹತ್ರ ಹೋದಾಗ ಅದು ನೆನಪಾಗುತ್ತಾ? Because ಯಾಕೆ ಗೊತ್ತಾ, ನಾವು ಅವಾಗ ಇನ್ನೂ ನ್ಯೂ ಕಮರ್ಸು. ಸೊ ಅದು ಎಷ್ಟು ನಮ್ಗೆ ಯಾರಿಗೂ ಅದು ಸೀರಿಯಸ್ನೆಸ್ ಅಂತ, ನಿಮಗೆ ಅದು ಸೀರಿಯಸ್ನೆಸ್ಸು, ಬಟ್ ನಮಗೆ ನೋಡಿದಾಗ ಹಿಂಗೂ ಇರುತ್ತಾ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿತ್ತು.
ಹೌದು.
ಆದರೆ ನಿಮ್ಮನ್ನು ನೋಡಿದಾಗ ನಿಮ್ಮನ್ನು ನಿಜವಾಗ್ಲೂ ಕೆಲವರು ಒಬ್ಬರು ಇನ್ನೂ ಇಲ್ಲಿ ಬ್ರೈನಲ್ಲಿ ಇಟ್ಕೊಂಡಿದ್ದಾರೆ ಅಂತಂದರೆ ಅದು ಒಂದು ಘಟನೆನೇ ಕಾರಣ.
ಸಿ, it is ಅಷ್ಟು ಸ್ಟ್ರಾಂಗಾಗಿ.
ಸೊ ಅದಾಗಲಿಲ್ಲ ಅಂತ ಅಂದಿದ್ದಿದ್ರೆ ಇವತ್ತು ನೀವು ಸೆಟಲ್ಡ್ ಆಗಿ ಇರ್ತಾ ಇರ್ಲಿಲ್ವೇನೋ. ಅದು ಒಂದು ಕಾರಣನೇನೋ ನೀವು ಇಷ್ಟೊಂದು ಸಿನಿಮಾಗಳು ಮಾಡ್ಕೊಂಡು ಬರೋದಕ್ಕೆ, ನಿಮ್ಮಲ್ಲೂ ಒಂದು ಛಲ ಹುಟ್ಟೋದಕ್ಕೆ.
ಹಾಂ ಹಾಂ Gun cinema.
ಯಾವ ಸಿನಿಮಾ ಸರ್ ಅದು?
C, ನನಗನ್ಸೋದು it's a very strong media ಅನ್ನೋದು, it's a very strong medium. Visual medium ಇದೆಯಲ್ಲ, it's a very strong medium. ಮಾಧ್ಯಮ ಏನಿದೆ ಅದು ಎಲ್ಲರ ಮನಸ್ಸಲ್ಲಿ ನಾಟೋದಕ್ಕೆ, ಈಗ ನಾನು ಕಾಮಿಡಿ Serial ಮಾಡಿರ್ಬೋದು, ಅವಾರ್ಡ್ ತಗೊಂಡಿರ್ಬೋದು, ಅಂದರೆ ಯಾವುದೋ ಒಂದು ರೆಕಾರ್ಡ್ ಮುರಿದಿರ್ಬೋದು. ಆದರೆ ತುಂಬ ಸ್ಟ್ರಾಂಗ್ ಮೀಡಿಯಮಲ್ಲಿ ಏನೋ ಈ ಥರದ್ದು ಬಂದಾಗ ಎಲ್ರಿಗೆ they could react to it, they could, ಅಂದರೆ ನನ್ನ ಪೇಯ್ನ್ ಏನಿದೆ ಪ್ರತಿಯೊಬ್ಬರಿಗೂ ನಾಟಿದೆ ಆ ಟೈಮಲ್ಲಿ. ಅಲ್ಲ, ಒಬ್ಬ ಕಲಾವಿದ ಇಷ್ಟೆಲ್ಲ ಕಷ್ಟಪಡಬೇಕಾ ಅವನ ಸಿನಿಮಾನ ಉಳಿಸ್ಕೊಳ್ಳೋದಕ್ಕೆ ಅನ್ನೋದು ಆಗಿನ ಕಾಲಕ್ಕೆ ಎಲ್ರಿಗೂ ರೀಚ್ ಆಗಿದೆ. Harish Raj ಈ ಥರ ವ್ಯಕ್ತಿ ಅಲ್ವಲ್ಲ, ಇದೇನೋ ಬೇರೆ ಥರ ಪ್ರೊಜೆಕ್ಟ್ ಆಗ್ತಾ ಇದೆ, ಅವನು ಈ ಪ್ರತಿಭಟನೆ ಮಾಡ್ತಾ ಇದ್ದಾನೆ, ಈ ಮಟ್ಟಕ್ಕೆ ಇಳಿದು ಗಲಾಟೆ ಮಾಡ್ತಾ ಇದ್ದಾನೆ ಅಂದರೆ ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡಿರ್ಬೋದು, ಅವ್ನು ಎಷ್ಟು ಪೇಯ್ನ್ ಆಗಿರ್ಬೋದು, ಅವ್ನಿಗೆ ಏನು ತೊಂದರೆ ಇರ್ಬೋದು ಅಂತ ಪ್ರತಿಯೊಬ್ಬರಿಗೂ ಅಯ್ಯೋ ಅನಿಸಿದೆ.
ಸರ್, ಇವತ್ತು ಪ್ರತಿಯೊಬ್ಬ ನಿರ್ಮಾಪಕರದ್ದು ಅದೇ ಪರಿಸ್ಥಿತಿ ಬಂದಿದೆ.
ಅದೇ ಪರಿಸ್ಥಿತಿ. ಸಿ, ನಂದು ಹೊರಗಡೆ ಕಾಣಿಸ್ಕೊಳ್ತು, ಎಷ್ಟೋ ಜನ ಕಾಣಿಸ್ಕೊಳ್ದೆ ಯಾವ್ಯಾವ ರೀತಿ ಒದ್ದಾಡ್ಕೊಂಡು ಇದು ಮಾಡಿದಾರೆ ಗೊತ್ತಿಲ್ಲ.
ಕಾಣಿಸ್ಕೊಳ್ತು. ಹೌದು.
ಸಿ, ಒಬ್ಬ ವ್ಯಕ್ತಿ ನನ್ನನ್ನು ಆ ರೀತಿ ನೋಡಿದ್ದಾನೆ, ಪ್ರತಿಭಟನೆ ಮಾಡ್ತಾ ಇದ್ದಾನೆ ಅಂತಂದಾಗ, ಈ ಸಂತೋಷ್ Theatre ಫಾರ್ ಎಕ್ಸಾಂಪಲ್ಲು, ಈಗ ಅಲ್ಲಿ ಹೋದಾಗ ಡೆಫಿನೆಟ್ಲಿ ಆ ಮರುಕಳಿಸೇ ಕಳಿಸುತ್ತೆ. ಈಗ ಅದೇ ಥಿಯೇಟ್ರಲ್ಲೇ ಅಥವಾ ಬೇರೆ ಯಾವುದೋ Theatre ಮುಂದೆ ದಿಲೀಪು, ಆಮೇಲೆ ದಿಲೀಪ್ ರಾಜ್ ಅವರು ಮತ್ತು ಅವ್ರ ಸ್ನೇಹಿತರೆಲ್ಲ ಬೇರೆ Theatre ಅವ್ರ ಸಿನಿಮಾ ಯಾವುದೋ ರಿಲೀಸ್ ಆದಾಗ ಮುಂದಿನ ವಾರ ಯಾವುದೋ ಬದಲಾಯಿಸ್ತಾರೆ ಅಂತಂದಾಗ ಅವರೆಲ್ಲ ಒಂದು ಇಡೀ ತಂಡನೇ ಕೂತ್ಕೊಂಡು ಅಲ್ಲಿ ಪ್ರತಿಭಟನೆ ಮಾಡಿತ್ತು. ಇಲ್ಲಿ ನಾನು ಒಬ್ಬನೇ ಮಾಡ್ತಾಯಿದ್ದೆ, ನಮ್ಮ ತಂಡದವ್ರು ಯಾರು ನನ್ನ ಜೊತೆಗೆ ಅಂದರೆ ಬರ್ತೀನಿ ಅಂದವರೆಲ್ಲ ಅಲ್ಲಲ್ಲೇ ಜಾರ್ಕೊಬಿಟ್ರು. ಆಮೇಲೆ ಕೊನೆಗೆ ನೋಡಿದಾಗ ಆ ಥರದ್ದು ಪ್ರೊಜೆಕ್ಟ್ ಆಗೋಯ್ತು. ಇಲ್ಲಾಂದರೆ ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗ್ತಾರೆ, ಬಿದ್ದೋಗ್ಬಿಡ್ತಾರೆ ಅಲ್ವಾ? ನೀವು ಹೇಳಿ, ಈಗ ಯಾರೇ ಒಬ್ಬರು ಪ್ರಾಣನ ಕಳ್ಕೋಬೇಕು ಅಂದವರು ಹೋಗಿ ಡೈರೆಕ್ಟು ಬಿದ್ದೇ ಬಿಡ್ತಾರೆ, ಇನ್ನೊಂದೇನೋ ಮಾಡ್ತಾರೆ. See, it was a way of protesting. ಅದು ಆ ಪ್ರೊಟೆಸ್ಟಿಂಗ್ ದಾರಿ ತಪ್ಪು ಅಂತಾಯಿತು. ಸಿ, ಈಗ ಯಾರೋ ಒಬ್ಬರು ಏನೋ ಒಂದು ನಮ್ಮನ್ನು ತಡೀತಾ ಇದ್ದಾರೆ ಅಂದಾಗ ನಾವು ಅದನ್ನು ಪ್ರತಿಭಟನೆ ಮಾಡ್ತಾಯಿದ್ದೀವಿ ಅಂತ ಹೇಳಬೇಕು ಹೊರತು, ಎಲ್ಲರೂ ಅದೇ ಜಾಗದಲ್ಲಿ ಒಂದು 50 ಜನ ಇದ್ದಿದ್ರೆ, ಈಗ ನಮ್ಮ ಇಡೀ ತಂಡ 50 ಜನ ಕೂತ್ಕೊಂಡಲ್ಲಿ ಇಲ್ಲ ನಾವು ಬಿಡಲ್ಲ ನಮ್ಮ ಥಿಯೇಟ್ರನ್ನ, ನಮಗೆ ಅನ್ಯಾಯ ಆಗಿದೆ ಅಂತ ಹೇಳಿದರೆ ಅದೊಂದು ಬೇರೆ ರೀತಿ ಪ್ರತಿಭಟನೆ ಆಗಿರೋದು. So we don't know. ನಾನು ಹೇಳಿದ್ನಲ್ಲ, ಆ ವಯಸ್ಸಲ್ಲಿ ನನಗೆ ತಿಳಿದೇ ಮಾಡಿದಂಥ ಪ್ರತಿಭಟನೆ, ಬಟ್ ಅದು ಆ ನೋವು ಎಲ್ರಿಗೂ ಅರ್ಥ ಆಯಿತು ಇವತ್ತಿಗೂ.
ಬಟ್ ನೀವು ಇಂಪ್ಯಾಕ್ಟ್ ಆಗಲಿ ಅಂತ ಮಾಡಿರೋದು ಅಂದರೆ ಎಷ್ಟು ಆಯಿತು ಅದು?
ಆ ಇಂಪ್ಯಾಕ್ಟ್ ಆಯ್ತದು. ಸಿ, ಆ ಇಂಪ್ಯಾಕ್ಟ್ ಆಯಿತು. ಆ್ಯಂಡ್ ಆ ಟೈಮಲ್ಲಿ ನಾವು ಅದನ್ನು ಸರಿಯಾಗಿ ರಿಲೀಸ್ ಮಾಡದೇ ಇರ್ಬೋದೇನೋ ನಮ್ಮಲ್ಲೇ. ಸಿ, ನಾನು ಯಾರನ್ನೂ ಯಾವತ್ತೂ ಆಡಿಯನ್ಸು ದೇವರಿದ್ದಂಗೆ, ನಮ್ಮ audience is the final decision maker. ಅವ್ರಿಗೆ ಒಂದು ಸಿನಿಮಾ ಹಿಡಿಸ್ತು, ಚೆನ್ನಾಗಿದೆ ಅಂತಂದರೆ definitely they will come and watch. ಅದು ಚೆನ್ನಾಗಾಗಲಿಲ್ವಾ, ಹಿಟ್ ಆಗಲಿಲ್ವಾ, ಅದಕ್ಕೆ ನಾವೇ ಹೊಣೆಗಾರರು. ನಾವು ಇನ್ನೂ ಚೆನ್ನಾಗಿ ಮಾಡಲಿಲ್ಲ, ಅಥವಾ ನಾವೇನೋ ಇನ್ನೂ ಅದಕ್ಕೇನೋ ಬೇಕಿತ್ತೇನೋ, ನಾವು ಅದಕ್ಕೆ ಸರಿಯಾಗಿ ಪಬ್ಲಿಸಿಟಿ ಕೊಟ್ಟಿಲ್ವೇನೋ. ಒಂದು ಮಗು ಹುಟ್ಟಿದ ತಕ್ಷಣವೇ ನಾವು ಅದನ್ನು ಓಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಪಾಲನೆ ಪೋಷಣೆ ಮಾಡಬೇಕು, ಅದನ್ನು ಬೆಳೆಸಬೇಕು, ಅದನ್ನು ಸರಿಯಾಗಿ ನಡೆಯೋಕ್ಕೆ ನಾವು ಕೈ ಹಿಡಿದು ನಡೆಸಬೇಕು. ಒಂದು ಸಿನಿಮಾ ಅಂದರೆ ಅದಕ್ಕೆ ಚೆನ್ನಾಗಿ ಪಬ್ಲಿಸಿಟಿಗೆ ಒಂದು ಅವಕಾಶ ಕೊಡಬೇಕು, ಅದನ್ನು ನಾವು ನಡೆಸೋ ಹಂಗೆ ಮಾಡ್ಬೇಕು ನಾವು. ಎಕ್ಸ್ಕ್ಯೂಸ್ ಮೀ, ಒಂದು ಸಿನಿಮಾ ನಡೆಸೋ ಹಾಗೆ ಮಾಡಬೇಕು. ಅದಾದಮೇಲೆ ಅದು ತಂತಾನೆಗೆ ಓಡ್ಕೊಂಡು ಹೋಗುತ್ತೆ ಒಂದು ಚಿಕ್ಕ ಮಗು ಥರ. ಆ್ಯಂಡ್ ಫಣಿ ರಾಮಚಂದ್ರ ಅವರು ಒಂದು ಮಾತು ಹೇಳೋರು, ಆ ಆಡಿಯನ್ಸು ಚಿಕ್ಕ ಮಕ್ಕಳಿದ್ದಂಗೆ. ಈಗ ಚಿಕ್ಕ ಮಗುಗೆ ನೀವು ಡಬ್ಬ ಹಾಲು ಕುಡಿಸಿದ್ರು ಕುಡಿಯುತ್ತೆ, ತಾಯಿ ಎದೆ ಹಾಲು ಕುಡಿಸಿದ್ರು ಕುಡಿಯುತ್ತೆ. ಯಾವುದು ಅದಕ್ಕೆ ಇಂಪಾರ್ಟೆಂಟು, ಯಾವುದು ಅದಕ್ಕೆ ಮುಖ್ಯ ಅನ್ನೋದನ್ನು ನೀವು ಡಿಸೈಡ್ ಮಾಡಬೇಕು. ಎದೆ ಹಾಲು ಕೊಟ್ಟರೆ ಅದಕ್ಕೆ ಪೌಷ್ಟಿಕತೆ ಜಾಸ್ತಿ. That means to say you good quality of film. ನೀವು ಸಿನಿಮಾ ಚೆನ್ನಾಗಿ ಕೊಟ್ಟರೆ, ಕಾಮಿಡಿ ಚೆನ್ನಾಗಿ ಕೊಟ್ಟರೆ, ಅಥವಾ ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿ ಕೊಟ್ಟರೆ ಅದನ್ನು ರಿಸೀವ್ ಮಾಡ್ತಾರೆ. ನೀವು ಆ್ಯಕ್ಷನ್ ಮರ್ಡರ್ ಮಿಸ್ಟ್ರಿನೇ ತೋರಿಸ್ತಾ ಇದ್ದರೆ ಅದನ್ನೇ ಇಷ್ಟು ರಿಸೀವ್ ಮಾಡ್ತಾರೆ. ಅವರು just are the receiving end, but they will decide ಚೆನ್ನಾಗಿದೆಯಾ ಇಲ್ವಾ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದು ಇಲ್ಲಾಂದರೆ ಡೈರೆಕ್ಟ್ ಬೇಡ ಅಂತಲೇ ನೀವು ನೋಡಿ ಮಕ್ಕಳಿಗೆ ಏನು ಕೊಡಿ ಅದು ಎತ್ತು ಬಿಸಾಕ್ತಾರೆ. ಎಷ್ಟೇ ನೀವು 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 ಒಂದು 2000 ರೂಪಾಯಿ ಕೊಟ್ಬಿಡಿ, ತೆಗ್ದು ಬಿಸಾಕಿ ಹೋಗ್ತಾ ಇರ್ತಾರೆ. ಅವ್ರಿಗೆ ವ್ಯಾಲ್ಯೂ ಗೊತ್ತಾಗಲ್ಲ. ಅವ್ರಿಗೆ ಏನು ಇಷ್ಟನೋ ಅದು ಕೊಡಬೇಕು. ಸೊ ಇವತ್ತಿಗೂ I believe Kasaravalli sir ಅವರ ಜೊತೆ ವರ್ಕ್ ಮಾಡಬೇಕಾದ್ರೆ ನಾನು ಒಂದು ನೆನ್ಪು ಮಾಡ್ಕೋತೀನಿ. ಅವ್ರು ಹೇಳೋದು, ಸಿ, ಒಂದು ನಿರ್ದೇಶಕನ ಆದವನು ಅವನ ಮೈಂಡಲ್ಲಿ ಏನಿದೆ, ಅವ್ರಿಗೆ ಏನು ಆ ಕಥೆಯಲ್ಲಿ ಕತೆಗೆ ಜಸ್ಟಿಸ್ ಮಾಡಬೇಕು ಅನ್ನೋದು ನೋಡಿ ಎಷ್ಟು ಇಂಪಾರ್ಟೆಂಟ್ ಆಗಿ ಅವರಿಂದ ಕಲ್ತಿರೋದು. ಈಗ ಒಂದು ಕಾದಂಬರಿ ಬರಹಗಾರ ಅವನ ಮನಸ್ಸಲ್ಲಿರೋದನ್ನು ಆ ಕಥೆನ ಬರಿತಾ ಹೋಗ್ತಾನೆ. ಅದು ಜನಗಳಿಗೆ ಈಗ ಸಾವಿರಾರು ಜನ ಓದ್ತಾರೆ ಅದನ್ನು. ಅದರಲ್ಲಿ ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಬೋದು, ಕೆಲವ್ರಿಗೆ ಅದು ತುಂಬ ಅತಿ ಶ್ರೇಷ್ಠ ಕಾದಂಬರಿ ಅನಿಸ್ಬೋದು, ಕೆಲವ್ರಿಗೆ ಅದು ಇಷ್ಟನೇ ಆಗದೆ ಇರ್ಬೋದು. Film is like that. See, ನನಗೆ ಅನಿಸಿದ್ದನ್ನು ನಾನು ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅದು ಪ್ರೆಸೆಂಟ್ ಮಾಡ್ತೀನಿ. ಜನಗಳು ರಿಸೀವ್ ಮಾಡಿ, ನಾನು ಜನಗಳು ಇಷ್ಟಪಡ್ತಾರೆ ಅಂತ ನಾನು ಈ ಥರದ್ದು ಮಾಡಬೇಕು, ಜನಕ್ಕೋಸ್ಕರ ಒಂದು ಫೈಟ್ ಹಾಕ್ಬಿಡೋದು, ಜನಕ್ಕೋಸ್ಕರ ಒಂದು ಸಾಂಗ್ ಹಾಕ್ಬಿಡೋದು ಬೇಡ. ಅಂದರೆ ಜನ ಅದನ್ನೇನು ಕೇಳ್ತಾ ಇಲ್ಲ, ನಾವು ಅಂದ್ಕೊಳ್ಳೋದು ಅದನ್ನು, ಜನ ಅದು ಯಾವುದು ಕೇಳ್ತಾ ಇಲ್ಲ. ನೀವೇನು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್. ಈಗ ನಾನು ನನ್ನ ಸಿನಿಮಾ ನೋಡ್ತಾ ನಾನು ಎಂಜಾಯ್ ಮಾಡೋದನ್ನ as a audience definitely they will enjoy. So ಆ ಥರ ನಾನು ಹಲವಾರು ನಿರ್ದೇಶಕರ ಜೊತೆ, ಈಗ ಕಾರ್ನಾಡ್ರು ಇರ್ಬೋದು, ಕಾರ್ನಾಡ್ರ ಜೊತೆ ಒಂದು ಸೀನಲ್ಲಿ ಅವ್ರು ನನ್ನ ತಂದೆ ಪಾತ್ರ ಕಾನೂರು ಹೆಗ್ಗಡ್ತಿಲಿ, ಅವ್ರು ನನ್ನ ಕಾಲು ಹಿಡ್ಕೊಂಬಿಡೋ ಒಂದು ಸನ್ನಿವೇಶ ನನಗೆ ಹೆಂಗೆ ಆಗ್ಬಿಡ್ತು ಅಂದರೆ ತುಂಬ ಕಾನ್ಷಿಯಸ್ ಆಗ್ಬಿಟ್ಟೆ. ಅವರು ನನ್ನ ಡೈಲಾಗ್ ಹೇಳೋಕ್ಕೂ ಆಗ್ತಾಯಿಲ್ಲ. ಕಾರ್ನಾಡ್ Girish Karnad ಕರೆದು ಹೇಳಿದ್ರು, ಇಲ್ಲಿ ನಾನು ಒಬ್ಬ ತಂದೆ, ನೀನು ನನ್ನ ಮಗ, ತಂದೆ ಮಗನ ಕಾಲು ಹಿಡಿತಾ ಇದ್ದಾನೆ ಅಷ್ಟೇ, ನೀನು Harish Raj ಅಲ್ಲ, ನಾನು Girish Karnad ಅಲ್ಲ ಅಂತ ಹೇಳ್ಬಿಟ್ರು.